ಅನ್ನದಾತುರಕ್ಕಿಂತ ಚಿನ್ನದಾತುರ ತೀಕ್ಷ್ಣ, ಚಿನ್ನದಾತುರಕ್ಕಿಂತ ಹೆಣ್ಣು ಗಂಡು ಒಲವು, ಮನ್ನಣೆಯ ದಾಹ ಈ ಎಲ್ಲಕಂ ತೀಕ್ಷ್ಣತಮ, ತಿನ್ನುವುದದ ಆತ್ಮವನೇ ಮಂಕುತಿಮ್ಮ. ಹುಟ್ಟಿದ ಕೂಡಲೇ ಬೇಡಿಕೆ ಪಟ್ಟಿ ಉದ್ದ ಇರೋದಿಲ್ಲ. ಒಳ್ಳೊಳ್ಳೆ ಬಟ್ಟೆ ಬೇಕು, ಇಲ್ಲ. ಕಾರು ಬೇಕು, ಇಂಥ ಬ್ರ್ಯಾಂಡಿಂದೆ ಇಲ್ಲ. ಯಾವ ಅಪೇಕ್ಷೆಯೂ ಇಲ್ಲ. ಆ ಏನೂ ಇಲ್ಲ ಅಂತಿಲ್ಲ, ಒಂದಿದೆ. ಏನಿದೆ ಅಂದ್ರೆ ಅನ್ನ ಅಂತ. ಹಸಿವಿದೆ, ಹೊಟ್ಟೆ ತುಂಬಬೇಕು, ಅದು ಬಿಟ್ಟು ಬೇರೆ ಏನೂ ಇಲ್ಲ. ಹಾಗಾಗಿ ಮೊಟ್ಟ ಮೊದಲು ಬರುವ ಆತುರ ಯಾವುದು ಅಂದ್ರೆ ಅನ್ನದ ಆತುರ ಅಂತ. ಹೊಟ್ಟೆದು ಸ್ವಲ್ಪ ಬೆಳೀತಾ ಇದ್ದಾಗೇನೆ ಬೇರೆ ಬೇರೆ ಶುರುವಾಗತ್ತೆ. ಅನ್ನ ಮಾತ್ರ ಸಾಲದು, ಆಟಿಕೆ ಬೇಕು, ಬಟ್ಟೆ ಬೇಕು. ಇದು ಚಿನ್ನ ಅಂತ. ಚಿನ್ನ ಅಂದ್ರೆ ಗೋಲ್ಡ್ ಮಾತ್ರ ಅಲ್ಲ, ನಾವು ಏನೇನು ವಸ್ತುಗಳನ್ನು ಬಳಸ್ತೇವೆ ಆ ವಸ್ತುಗಳಾಗಲಿ ಅದರ ನೋಟು ನಾಣ್ಯದ ರೂಪ ಆಗಲಿ ಎಲ್ಲ ಸೇರಿ ಚಿನ್ನ ಅಂತ ಹೆಸರು. ಹಾಗಾಗಿ ಅನ್ನ ಮುಗಿದ ಮೇಲೆ ಇದು ಶುರುವಾಯಿತು ಅಂತ. ಆಮೇಲೆ ಮುಂದಕ್ಕೆ ಚಿನ್ನದಾತುರಕ್ಕಿಂತ ಹೆಣ್ಣು ಗಂಡೊಲವು ಅಂತ. ಅದು ಪ್ರಕೃತಿ. ಅದು ಅವನು ಏನು ಕಳ್ಕೊಳ್ತಾನಂತಲೇ ಗೊತ್ತಾಗೋದಿಲ್ಲ ಎಷ್ಟೋ ಸತ್ಯ ಅಂತಂದೆಲ್ಲ ಕಳ್ಕೊಂಡು ಬಿಡ್ತಾನೆ. ಎಷ್ಟೋ ಸಾಮ್ರಾಜ್ಯಗಳು ಪತನ ಆಗಿದೆ, ಎಷ್ಟೋ ಸಾಮ್ರಾಜ್ಯಗಳು ಸ್ಥಾಪನೆ ಆಗಿದೆ ಈ ಒಂದು ವಿಷಯದಲ್ಲಿ. ಮುಂದೆ ಎಲ್ಲಕ್ಕಿಂತ ತೀಕ್ಷ್ಣವಾದ ದಾಹ ಯಾವುದು, ಬಯಕೆ ಯಾವುದು ಅಂದ್ರೆ ಮನ್ನಣೆಯ ದಾಹ ಈ ಎಲ್ಲಕ್ಕಂ ತೀಕ್ಷ್ಣತಮ. ಹೆಸರಿನ ದಾಹಕ್ಕಿಂತ ಪ್ರಬಲವಾದ ದಾಹ ಬೇರೆ ಯಾವುದೂ ಇಲ್ಲ ಜಗತ್ತಿನಲ್ಲಿ. ಮತ್ತು ಅಷ್ಟು ಮಾಯೆ ಬೇರೆ ಯಾವುದೂ ಇಲ್ಲ ಹೆಸರಿನಷ್ಟು. ಈಗ ಅನ್ನ, ಚಿನ್ನ ಇದೆಲ್ಲ ಎದುರು ಕಾಣಿಸ್ತಕ್ಕಂಥ ವಿಷಯಗಳು. ಅದ್ ಹೆಸರು ಒಂದು ಏನು ಅಂತ ಯಾರಿಗೂ ಗೊತ್ತಿಲ್ಲ ಇಲ್ಲಿವರೆಗೂ. ಹಾಗಂದ್ರೆ ಏನು ನಿಜವಾಗಿಯೂ ಹೆಸರು ಅಂದ್ರೆ? ಆದ್ರೆ ಬೇಕು ಅಂತ ಎಲ್ರಿಗೂ ಇದೆ. ಮಾಯೆಯ ಅತ್ಯಂತ ಪ್ರಬಲ ರೂಪ ಅದು ಹೆಸರು ಅಂದ್ರೆ. ಹೆಸರಿನ ಸುಖ ಇನ್ನೊಬ್ಬರಿಂದ ಬರೋದು, ಅದು ಒಬ್ಬನೇ ಕೂತ್ ಸಂತೋಷ ಪಡೋಂಥ ಸುಖ ಅಲ್ಲ ಅದು. ಅದಕ್ಕೆ ಹತ್ತು ಜನ ಬೇಕು, ನೂರು ಜನ ಬೇಕು, ಸಾವಿರ ಜನ ಬೇಕು, ಅವರೆಲ್ಲ ಹೇಳ್ಬೇಕು, ಎತ್ತಿ ಆಡ್ಬೇಕು. ಯಾವುದ್ರ ಜೊತೆ ಸಂಬಂಧ ಇಟ್ಕೊಂಡಿದೆ ಅದು ಹೆಸರು, ಕೀರ್ತಿ ಅಂದ್ರೆ ಈ ಶರೀರದ ಜೊತೆಗೆ ಅದು. ಮನಸ್ಸು, ಜೀವ, ಆತ್ಮ ಈ ಶರೀರ ಬಿಟ್ಟು ಬೇರೆ ಶರೀರಕ್ಕೆ ಹೋಗ್ತವೆ, ಅಲ್ಲಿಗೆ ಬರೋದಿಲ್ಲ ಹೆಸರು. ಆ ರೂಪ ಬೇಕು ಹೆಸರಿಗೆ ಅಂತ, ಆಕಾರ ಬೇಕು ಅಂತ, ಇಂಥವ್ರು ಅಂತ, ಅದಕ್ಕೆ ಮಾತ್ರ ಸಂಬಂಧ ಪಟ್ಟುಕೊಂಡಿದೆ ಅದು. ನಮ್ಮ ಹೆಸರು ಪ್ರಪಂಚದಲ್ಲೆಲ್ಲ ಬರಬೇಕು ಅನ್ನೋ ಕಾರಣಕ್ಕೆ ನಾವು ಮಾಡೋ ಪಾಪಗಳು, ತಪ್ಪುಗಳಿಗೆ ಲೆಕ್ಕ ಇದೆಯಾ ಅಂತ. ಯಾಕಂದ್ರೆ ಒಂದ್ಸತಿ ಹೆಸರು ಬೇಕು ಅಂತ ಅನ್ಸಿದ್ರೆ ನಮಗೆ ಅದು ಸಿಗದಿದ್ರೆ ನೋವಾಗುತ್ತೆ, ಸಿಕ್ಕಿದ್ರೆ ತೃಪ್ತಿ ಇಲ್ಲ, ಸಿಗದಿದ್ರೆ ನೋವಿದೆ ಅಂತ.
ನಮ್ಮೊಳಗೆ ನಮ್ಮ ಆತ್ಮ ಇದೆ, ನಮ್ಮ ಮೂಲ ಸ್ವರೂಪ ಇದೆ. ಅದರ ಸ್ವಭಾವ ಏನು ಅಂದ್ರೆ ಅದು ಸರ್ವಾಂತರ್ಯಾಮಿ, ಇಡೀ ಜಗತ್ತಿನ ಅತ್ಯಂತ ಪಸರಿಸಿದೆ. ಅದು ಹೆಸರು ಮಾಡಬೇಕು ಅಂತ ಹೊರಟರು ಕೂಡ ಇದೇ ಬಯಕೆಯಲ್ಲಿ ಇರ್ತಾರೆ, ಎಲ್ಲೆಲ್ಲೂ ವ್ಯಾಪಿಸ್ಬೇಕು ನಾನು ಅಂತ. ಆತ್ಮದ ಇನ್ನೊಂದು ಗುಣ ಅವಿನಾಶಿತ್ವ, ಸಾವಿಲ್ಲ ಆತ್ಮಕ್ಕೆ. ಹೆಸರಿನ ಪ್ರಯತ್ನದಲ್ಲಿ ಅದಿದೆ. ನಾನು ಹೋದ್ರೂ ಕೂಡ ಹೆಸರು ಹೆಸರು ಉಳಿದಿರುತ್ತಲ್ಲ ಅಂತ ಯೋಚನೆ ಮಾಡ್ತಾನೆ ಮನುಷ್ಯ. ಇನ್ನೊಂದು ಆತ್ಮನ ಸ್ವಭಾವ ಪ್ರಕಾಶ ಅಂತ, ಬೆಳಗೋದು ಅಂತ. ಹೆಸರಲ್ಲದಿದೆ, ಎದ್ದು ಕಾಣಬೇಕು ಅಂತ. ಇನ್ನು ಪಕ್ಕಾ ಗ್ರಾಮ್ಯ ಭಾಷೆಯಲ್ಲಿ ಹೇಳ್ಬೇಕು ಅಂದ್ರೆ ಮಿಂಚಬೇಕು ಅಂತ. ಆತ್ಮದ ಸ್ವಭಾವ ಅದು. ಇನ್ನು ಹೆಸರಲ್ಲಿ ಇನ್ನೊಂದಿದೆ, ಉನ್ನತಿ ಅಂತ, ನಾನ್ ಮೇಲೆ ಎಲ್ಲರಿಗಿಂತ ಅಂತ. ಅಧ್ಯಾತ್ಮದಲ್ಲೂ ಅದೇ ಇದೆ, ಇಡೀ ಪ್ರಪಂಚವನ್ನು ಮೀರಿ ನಿಲ್ಲಬೇಕು ಅಂತ, ಅದಕ್ಕೆ ಅಧ್ಯಾತ್ಮ ಅಂತ ಹೆಸರು. ಅದರ ಒಂದು ಅಂಶ ಹೆಸರಲ್ಲಿದೆ. ಒಂದ್ ತರದಲ್ಲಿ ನೋಡಿದ್ರೆ ಅಧ್ಯಾತ್ಮ ಏನ್ ಹೇಳುತ್ತೆ ಅದನ್ನೇ ತುಂಡು ತುಂಡಾಗಿ ಹೆಸರು ಹೇಳುತ್ತೆ ಅಂತ. ಅಲ್ಲಿದೆ ಗುಟ್ಟು ಅಂತ. ಜೀವ ತನ್ನ ಮೂಲ ಸ್ವರೂಪವನ್ನು ಬಯಸುತ್ತೆ. ಮೂಲ ಸ್ವರೂಪ ಸರ್ವಾಂತರ್ಯಾಮಿ, ಮೂಲ ಸ್ವರೂಪ ಅವಿನಾಶಿ, ಮೂಲ ಸ್ವರೂಪ ಪ್ರಕಾಶಮಯ, ಅದು ಮೂಲ ಸ್ವರೂಪ ಸರ್ವೋನ್ನತ. ಅದು ಅದನ್ನು ಹುಡುಕ್ತಾ ಇದೆ ಜೀವ. ಜೀವಕ್ಕೆ ತನ್ನ ಮೂಲ ಸ್ವರೂಪ ಅರ್ಥ ಆಗೋದು ಮಾಯೆಗೆ ಬೇಡ. ಯಾವುದು ಒಳಗೊಂದು ಹೊರಗೊಂದು ಅದಕ್ಕೆ ಮಾಯೆ ಅಂತ ಹೆಸರು. ತನ್ನ ಆತ್ಮವನ್ನ ತನ್ನೊಳಗೆ ಹುಡುಕ್ಬೇಕಾಗಿತ್ತು ಜೀವ. ಅದು ಮಾಯೆ ಏನ್ ಮಾಡುತ್ತೆ ಅಂದ್ರೆ ಹೊರಗಡೆ ತೋರಿಸುತ್ತೆ, ಅಲ್ಲುಂಟು ನೋಡು ಅಂತ ಹೊರಗಡೆ ತೋರಿಸುತ್ತೆ. ಜೀವ ಹೊರಗಡೆ ಹೊಡ್ಕೊ ಹುಡುಕಕ್ಕೆ ಶುರು ಮಾಡುತ್ತೆ ಅದನ್ನ. ಅದೇ ಹೆಸರು ಅಂದ್ರೆ, ಆ ಹೆಸರಿನ ಪ್ರಯತ್ನ ಅಂತ ಅದೇನೆ. ನಾವು ಹುಡುಕ್ತಾ ಇರೋದು ಹೊರಗಡೆಗೆ, ಕಳ್ಕೊಂಡಿರೋದು ಒಳಗಡೆಗೆ ಅಂತ. ಹಾಗೆ ಸರ್ವಾಂತರ್ಯಾಮಿ ಆಗ್ಬೇಕು ಅಂದ್ರೆ ಒಳಗೆ ನೋಡು, ಆತ್ಮವನ್ನು ನೋಡು, ಸರ್ವಾಂತರ್ಯಾಮಿ ಆಗ್ತೀಯ. ಹೊರಗಡೆ ನೋಡ್ತೀಯ ನಾವು, ನನ್ನ ಹೆಸರು ಎಲ್ಲ ಕಡೆ ಇರಲಿ ಅಂತ. ಎಷ್ಟು ಪ್ರಯತ್ನ ಪಟ್ಟರು ಇಡೀ ಜಗತ್ತನ್ನು ವ್ಯಾಪಿಸೋಕೆ ಸಾಧ್ಯವೇ ಇಲ್ಲ. ಅವಿನಾಶಿ ಆಗ್ಬೇಕು ನಾವು, ಅದನ್ನ ಹೊರಗಡೆ ಹುಡುಕ್ತಾ ಇದೀವಿ ಅಂತ. ನೀವೆಷ್ಟೇ ಹೆಸರು ಮಾಡಿದ್ರು ಆ ಹೆಸರು ನಾಳೆ ಒಂದು ನಮಗೂ ಆ ಹೆಸರಿಗೂ ಸಂಬಂಧ ನಮ್ಮ ಜೊತೆಗೆ ಮುಗಿಯುತ್ತೆ. ನಾವು ಯಾವತ್ತು ಶರೀರ ಬಿಡ್ತೀವೋ ಅವತ್ತು ಮುಗೀತು. ಜಗತ್ತಲ್ಲಿ ಹೇಳ್ಕೊಳ್ತಾ ಇರ್ಬೋದು ಆ ಹೆಸರನ್ನ ಎಷ್ಟೋ ಜನ, ನಮಗೂ ಅದಕ್ಕೂ ಸಂಬಂಧ ಏನೂ ಇಲ್ಲ ಅಂತ. ಈಗ ನಮ್ಮ ಹೆಸರನ್ನೆಲ್ಲರೂ ಹೇಳೋದು ನಮ್ಗೆ ಗೊತ್ತಾಗ್ಬೇಕು ತಾನೆ, ಗೊತ್ತಾದಾಗ ಖುಷಿ ಆಗೋದು. ಎಲ್ಲಾ ಪೇಪರ್ಲಿ ಬಂದಿದೆ, ನಮ್ಗೆ ಗೊತ್ತೇ ಇಲ್ಲ ಅಂದ್ರೆ ಖುಷಿ ಆಗೋದಿಲ್ಲ ಅಂತ. ನಂಗೆ ಗೊತ್ತಾಗ್ಬೇಕು ಅದು. ಹಾಗಾಗಿ ಅಲ್ಲಿಲ್ಲ ಅವಿನಾಶಿತ್ವ, ಆದ್ರೆ ಆ ಹುಡುಕಾಟ ಅಲ್ಲಿದೆ. ಮತ್ತೆ ಎಷ್ಟೇ ನಾವು ಮಿಂಚಿದ್ರು ಇನ್ನೂ ದೊಡ್ಡ ಮಿಂಚು ಬರುತ್ತೆ ಅದರ ನಂತರ. ಅದು ಆ ನಿಜವಾದ ಪ್ರಕಾಶ ಅಲ್ಲಿಲ್ಲ. ಹೆಸರು ಬೇರೆ ಏನು ಮಾಡೋದಿಲ್ಲ, ನಮ್ಮ ದೃಷ್ಟಿನ ಹಾಳು ಮಾಡುತ್ತೆ. ಆ ಹೆಸರನ್ನ ಹುಚ್ಚಿನವರು ಏನೇನು ಮಾಡ್ತಾರೆ ಅದೆಲ್ಲ ಬೇರೆಯವರಿಗಾಗಿ, ಅವರಿಗಾಗಿ ಅಲ್ಲ ಅಂತ. ನಾನು ಹೇಗಿರ್ಬೇಕು ಅನ್ನೋದಕ್ಕಿಂತ ಹೇಗೆ ಕಾಣ್ಬೇಕು ಅನ್ನೋದು ಮುಖ್ಯ ಆಗತ್ತೆ ಅಂತ. ಅವರಿಗೆಲ್ಲ ಇಂಪ್ರೆಸ್ ಆಗಬೇಕು ಅಂತ. ಹಾಗಾಗಿ ಆತ್ಮವನ್ನ ತಿನ್ನೋದು ಯಾವುದು ಅಂದ್ರೆ ಆ ದಾಹ ಅಂತ, ಮನ್ನಣೆಯ ದಾಹ ಅಂತ. ಆಮೇಲೆ ನಾನ್ ಕೇಂದ್ರ ಬಿಂದು ಅಲ್ಲ, ಆಮೇಲೆ ಕೇಂದ್ರ ಬಿಂದು ಎಲ್ಲ ಊರ್ನವರು ಜನಗಳು, ಅವ್ರಿಗೆ ತಕ್ಕ ನಾನು ಬದುಕೋದು ಅಂತ. ಹೆಸರು ಬೇಡವೇ ಬೇಡ ಅಂತಲ್ಲ, ಹೆಸರಿನಲ್ಲಿ ಒಳ್ಳೇದು ಕೂಡ ಇದೆ, ಇಲ್ಲ ಅಂತಲ್ಲ. ಪಾಸಿಟಿವ್ ಏನು ಹೆಸರಲ್ಲಿ ಅಂತಂದ್ರೆ, ನಿಜಕ್ಕೂ ಒಂದು ಜೀವಕ್ಕೆ ನಮ್ಮಿಂದ ಉಪಕಾರ ಆದ್ರೆ, ಆ ಜೀವ ಪ್ರತಿಯಾಗಿ ಒಂದು ಶುಭ ಹಾರೈಸಿದ್ರೆ, ನೆನೆಸಿಕೊಂಡ್ರೆ ಆ ಹಾರೈಕೆ ದೊಡ್ಡ ಶಕ್ತಿ ಆಗುತ್ತೆ. ಅದು ಅದು ಬೇಕು. ಎಂತ ಹೆಸರು ಬೇಡ ಅಂತ. ನಮ್ಮ ಆತ್ಮವನ್ನು ತಿಂದೇ ಇರತಕ್ಕಂಥ ಹೆಸರು ಬೇಕು ನಮಗೆ.